experience ಮತ್ತೆ ನೀವು ಫಿಲಮ್ ಬಗ್ಗೆ ಮಾಡುವಾಗ ನಿಮಗೆ ಫಸ್ಟ್ ಟೈಮ್ ಸ್ಟೇಜ್ ಫಿಯರ್ ಮತ್ತೆ ಕ್ಯಾಮ್ರಾ ಫಿಯರ್ ಹೆಂಗಿತ್ತು?
What a question. <laughs> Fear ಅನ್ನೋದು ಎಲ್ಲರಲ್ಲೂ ಇರುತ್ತೆ, ಎಲ್ಲದಕ್ಕೂ ಫಿಯರ್ ಇರುತ್ತೆ. ಅಮ್ಮನ್ನ ಏನಾದ್ರು ಕೇಳ್ಬೇಕು ಅಂದ್ರೂ ಫಿಯರ್ ಇರುತ್ತೆ. ಸೊ ಮೊದಲನೇ ಸತಿ ನಾನು ಒಂದು ಗಂಡು ಮಗು ಪಾತ್ರ ಮಾಡಿದ್ದು, ರಾಜಕುಮಾರನ ಪಾತ್ರ ಮಾಡಿದ್ದೆ. ಸೊ ನನಗೆ ಯಾಕೆ ಒಂದು ಹೆಣ್ಮಗು ನಾನು, ನನಗೆ ಯಾಕೆ ಗಂಡು ಪಾತ್ರ ಕೊಡ್ತಿದ್ದಾರೆ ಅಂತ ಅಂದ್ರು. ಆದ್ರೆ ಪಾತ್ರ ಪಾತ್ರನೇ, ಹೆಣ್ಣಾದ್ರೇನು ಗಂಡಾದ್ರೇನು, ಪಾತ್ರ ಯಾವ್ದಾದ್ರೂ ನಾವು ಮಾಡ್ಬೇಕು, ಅದು ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಕರೆಕ್ಟ್. ಸ್ಟೇಜ್ ಮೇಲೆ ಹೋಗಕ್ಕೆ ಖಂಡಿತ ಹೆದರಿಕೆ ಆಗಿತ್ತು. ಹೆದರಿಕೆ ಅಲ್ಲ, ಇವತ್ತಿಗೂ ಮೊನ್ನೆ ಎಲ್ ಎಸ್ ಡಿ ಮಾಡಿದ್ವಿ ಆ, ಮಂಡ್ಯ ರಮೇಶ್ ಅವರ ನಟನದಲ್ಲಿ. ಆವತ್ತಿಗೂ ಇವತ್ತಿಗೂ ಯಾವ ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಹತ್ತದಾಗ್ಲೂ ಇವಾಗ್ಲೂ ಸ್ಟೇಜ್ ಮೇಲೆ ಹತ್ತದಾಗ್ಲೂ ಹೆದರಿಕೆ ಆಗತ್ತೆ ನನಗೆ. ಮೂರನೇ ಬೆಲ್, ಒಂದನೇ ಬೆಲ್ಗೆ ಸ್ವಲ್ಪ ಹೆದರಿಕೆ ಆಗತ್ತೆ, ಸೆಕೆಂಡ್ ಬೆಲ್ಗೆ ಸ್ವಲ್ಪ ಜಾಸ್ತಿ ಹೆದರಿಕೆ ಆಗತ್ತೆ, ಥರ್ಡ್ ಬೆಲ್ಗೆ ಫುಲ್ ಪುಕ್ಕ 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 ಅನ್ನತ್ತೆ. ಇನ್ನೊಂದು ಬೆಸ್ಟ್ ಪಾರ್ಟ್ ಏನ್ ಗೊತ್ತಾ, ಸ್ಟೇಜ್ ಒಳಗಡೆ ಕಾಲಿಡಕ್ ಮುಂಚೆ ನಂಗೆ ಅವಸರ ಆಗತ್ತೆ. ಅದ್ಯಾಕೋ ಗೊತ್ತಿಲ್ಲ. ಅಂದ್ರೆ ಆ ಸ್ಟೇಜ್ ಒಳಗಡೆ ಹೋಗೋ ತನಕ ಭಯ, ಒಂದು ಸತಿ ರಂಗದಲ್ಲಿ ಇಳಿದ ಮೇಲೆ ಭಯ ಅನ್ನೋದು ಮಾಯ ಆಗತ್ತೆ. ಯಾಕೆ ಹೇಳಿ? Exactly, very well said. Practice makes man perfect. So ನಮ್ಮ ತಾಲೀಮು, ನಮ್ಮ ನಾಟಕದ ರಿಹರ್ಸಲ್ಸು, ನಾವು ಡೈಲಾಗ್ ಕಲ್ತ್ಕೊಳ್ಳೋದು ಎಲ್ಲ ಎಷ್ಟು ನಿಷ್ಠೆಯಿಂದ ಮಾಡ್ತೀವಿ ಅಂದ್ರೆ, ಏಕಾಗ್ರತೆಯಿಂದ ಮಾಡ್ತೀವಿ ಅಂದ್ರೆ, ಆ ಡೈಲಾಗ್ ಕಲ್ತ್ಕೊಳ್ಳೋ ಡೈಲಾಗ್ ಮಾತ್ರ ಕಲಿತೀವಿ. ಅವಳೇನ್ ಮಾಡ್ತೀಯಾಳೆ, ಇವಳೇನ್ ಮಾಡ್ತೀಯಾಳೆ, ಅವನೆಲ್ಲೋದ, ಇವನೇನ್ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ ನಿಗಾ ಇರಲ್ಲ ನಮ್ಗೆ. ಹಾಗಾಗಿ ನಮ್ಗೆ ಫಿಯರ್ ಅನ್ನೋದು ಆಕ್ಷನ್ ಅಂದ್ಮೇಲೆ ಇರಲ್ಲ, ಸ್ಟೇಜ್ ಒಳಗೆ ರಂಗದ ಮೇಲೆ ಕಾಲಿಟ್ಟ ಮೇಲೆ ಇರಲ್ಲ. ಅದಕ್ ಮುಂಚೆ ಅಫ್ಕೋರ್ಸ್ ಇರುತ್ತೆ, ಯಾವತ್ತಿಗೂ ಇರುತ್ತೆ, ಇನ್ನೂ ನೂರು ವರ್ಷ ಆಕ್ಟ್ ಮಾಡಿದ್ರು ಇರುತ್ತೆ ನನಗೆ. ಸೊ ಹಾಗಾಗಿ ಭ- ಭಯ ಅನ್ನೋದಿದ್ರೇನೆ ಅದ್ರ ರಿಸಲ್ಟ್ಸ್ ಅತ್ಯುತ್ತಮವಾಗಿ ಬರೋದು. So thank you for the question. ಭಯ ಆಗಿತ್ತು, ಆಮೇಲೆ ಅದನ್ನು ಓವರ್ಕಮ್ ಮಾಡಿದೆ ನಾನು because of the rehearsals.